ಎಂತ ರೆಡಿ?
ಥಂಡಿ ಬಿಟ್ಟು ಬಂದ್ರೆ ಇದಕ್ಕೆ.
ಹಾಯ್ ಯಾಕೆ ಎಲ್ಲರಿಗೆ? ಹಾಂ, hi, hello, welcome back Rida's kitchen. ಇವತ್ತು ನಾನು ಏನಪ್ಪ ಅಂತ ಹೇಳಿದರೆ, ನಿಮಗೆ ತಮ್ಮನೇಲಿ ನೋಡುವಾಗಲೇ ಗೊತ್ತಾಗ್ಬೋದು ನಾನು ಯಾಕೆ ಇಷ್ಟು ದಿನ ವ್ಲಾಗ್ ಹಾಕಿಲ್ಲ ಅಂತ ಹೇಳಿ. ಸೊ ಅದರ ಬಗ್ಗೆ ನಿಮಗೆ ಕ್ಲಾರಿಟಿ ಕೊಡುವ ಅಂತೇಳಿ ನಾನು ನಿಮ್ಮ ಜೊತೆ ಇವತ್ತು ಬಂದಿರೋದು ಮಾತಾಡಲಿಕ್ಕೆ. ಯಾಕೆ ಯಾಕೆ ನಾನು ಇಷ್ಟು ದಿನ ವ್ಲಾಗ್ ಹಾಕಿಲ್ಲ, ರೆಸಿಪೀಸ್ ಏನು ಹಾಕಿಲ್ಲ ಅಂತ ಹೇಳಿದರೆ, ಇವಾಗ ನಾನು ನನ್ನ ಅಕ್ಕನ ಮನೆಯಲ್ಲಿದ್ದೇನೆ. ಸ್ವಲ್ಪ ಅರ್ಜೆಂಟಾಗಿ ನಾನು ಬರಬೇಕಾಯ್ತು. ಯಾಕಪ್ಪ ಅಂತ ಹೇಳಿದರೆ, ತಂದೆದ್ದು ಅಣ್ಣನ ಹೆಂಡತಿಯವರು ತೀರಿದ್ರು. ಸೊ ಹಾಗಾಗಿ ಸ್ವಲ್ಪ ಅರ್ಜೆಂಟಾಗಿ ನಾನು ಅಲ್ಲಿಂದ ಬಂದೆ. ತುಂಬ ವೀಡಿಯೋಸು ರೆಸಿಪೀಸ್ ಎಲ್ಲ ತುಂಬ ಪೆಂಡಿಂಗ್ ಇದೆ ಆಯಿತಾ, ತುಂಬ ಪೆಂಡಿಂಗ್ ಇದೆ. ತುಂಬ ಜನ ರಿಕ್ವೆಸ್ಟ್ ಮಾಡ್ತಿದ್ದೀರಿ ರೆಸಿಪೀಸ್ ಎಲ್ಲ ಹಾಕಲಿಕ್ಕೆ, ಹಾಗೆಯೇ ವ್ಲಾಗ್ಸ್ ಎಲ್ಲ. ಸೊ ನಾನು ರೆಸಿಪೀಸ್ ಹಾಕಬೇಕಷ್ಟೇ, ಈಗ ನನಗೆ ಶಾಪಿಂಗ್ ಹಾಗೆ ಹೀಗೆ ಏನಂತಿಲ್ಲ. ಇನ್ನು ನಾನು ಹೊರಡ್ತಿದ್ದೇನೆ, ನಾನು ನನ್ನ ಮನೆಗೆ ಹೋಗಲಿಕ್ಕೆ, ಉಪ್ಪಿನಂಗಡಿಗೆ ಹೋಗಲಿಕ್ಕೆ ಹೊರಡ್ತಾ ಇದ್ದೇನೆ. ಇನ್ನು ಅಲ್ಲಿ ಸ್ವಲ್ಪ ನನಗೆ ಗ್ರೋಸರಿ ಆ ಥರದ್ದು ಶಾಪಿಂಗ್ ಎಲ್ಲ ಇದೆ. ಸೊ ಅದರ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೇನೆ. ಇವಾಗ ನಾನು ರೆಡಿ ಆದ ಹೋಗಲಿಕ್ಕೆ, ಇನ್ನು ಹೋಗಬೇಕು, ಶಾಪಿಂಗ್ ಇದೆ ಹಾಗೆ ಹೀಗೆ ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಾನು ಎರಡು ಮೂರು ದಿನ ನಾನು ವ್ಲಾಗ್ ಹಾಕಿಲ್ಲ ಆಯಿತಾ, ರೆಸಿಪೀಸನ್ನು ಹಾಕಿಲ್ಲ. ನಾನು ಮೊನ್ನೆ ಹಾಕಿದ್ದೆ ಅಲ್ವಾ, ನನ್ನ ಇಂಟ್ರೊಡ್ಯೂಸ್ ಅಲ್ಲ ರೆಸಿಪೀಸಿದ್ದು, ವೆಯ್ಟ್ ಗೈನಿದ್ದು ರೆಸಿಪೀಸ್, ಅದು ನಾನು ಮುಂದಿನ ದಿವಸ ಹಾಕಿದ್ದೆ. ಸೊ ಹಾಗಾಗಿ ನಾನು ಅವತ್ತೇ ಆ ರೆಸಿಪೀಸ್ ಅಪ್ಲೋಡ್ ಮಾಡಿದ್ದಲ್ಲ, ಅವತ್ತೇ ನಾನು ನನ್ನ ಊರಿಗೆ ರಿಟರ್ನ್ ಬಂದೆ ಆಯಿತಾ, ತಾಯಿ ಮನೆಗೆ. ತುಂಬ ಜನ ತುಂಬ ಸಪೋರ್ಟ್ ಮಾಡ್ತಿದ್ದೀರಿ, ತುಂಬ ಒಳ್ಳೊಳ್ಳೆ ಕಾಮೆಂಟ್ಸ್ ಎಲ್ಲ ಹಾಕ್ತಿದ್ದೀರಿ. ನೋಡುವಾಗ ತುಂಬ ಖುಷಿ ಆಗ್ತಿದೆ ನನಗೆ. ಇನ್ನೂ ಕೂಡ ಹೈ ಲೆವೆಲ್ಗೆ ನಿಮ್ಮ ನೀವು ನನ್ನನ್ನು ಬೆಳೆಸ್ತೀರಂತ ನನಗೆ ನಾನು ಅಂದ್ಕೊಂಡಿದ್ದೇನೆ. ಸೊ ಹಾಗಾಗಿ ವಿಡಿಯೋವನ್ನೆಲ್ಲರೂ ಕೂಡ ಶೇರ್ ಮಾಡಿ, ಆದಷ್ಟು ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಕೂಡ ನಿಮಗೆ ಏನಾದರೂ ಯಾವುದು ರೆಸಿಪೀಸ್ ಬೇಕಂತ ಹೇಳಿದ್ರು, ಯಾವುದ್ರ ಬಗ್ಗೆ ಅದು ಕಂಟೆಂಟ್ ಬೇಕಂತ ಹೇಳಿದ್ರು ಅದರ ಬಗ್ಗೆ ಕೂಡ ನನಗೆ ಕಾಮೆಂಟ್ ಮಾಡಿ. ಆವಾಗ ನಂಗೆ ಗೊತ್ತಾಗುತ್ತೆ ನೀವು ಯಾವುದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದೀರಿ, ಯಾವುದು ನಿಮಗೆ ಹಾಕಿದರೆ ತುಂಬ ಇಷ್ಟಪಡ್ತೀರಂತ ಹೇಳಿ. ಹಾಗೆಯೇ ಯಾರಿಗಾದರೂ ಮೆಹಂದಿ ಕ್ಲಾಸ್ ಬೇಕು ಅಂತ ಇದ್ದರೆ ಕಾಮೆಂಟ್ ಮಾಡಿ ಆಯಿತಾ. ಅವರು ಕೂಡ ಲೋ ಬಜೆಟಲ್ಲಿ, ನಾನು ಸ್ವಲ್ಪ ಬಜೆಟಲ್ಲಿ ನಾನು ನಿಮಗೆ ಕ್ಲಾಸ್ ಕೂಡ ಮಾಡ್ತೇನೆ ಮೆಹಂದಿದ್ದು ಪ್ರೊಫೆಷ್ನಲ್ ಆಗಿ ಯಾವ ಥರ ಅಂಥೇಳಿ. ಹೆನ್ನ ಆರ್ಟಿಸ್ಟ್ ಯಾವ ಥರ ಇಡ್ತಾರೋ ಅದೇ ಥರ ಪ್ರೊಫೆಷ್ನಲ್ ಆಗಿ ನಾನು ನಿಮ್ಮ ಜೊತೆ ಬೇಕಾದರೆ ಶೇರ್ ಮಾಡ್ತೇನೆ. ಯಾವ ಡಿಸೈನ್ ಬೇಕಾದರೂ ನಿಮಗೆ ಕಳಿಸೋ, ಪಾರ್ಟಿ, ಹೆನ್ನ, ಬ್ರೈಡಲ್ ಯಾವುದು ಬೇಕಾದರೂ ಡಿಸೈನ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಆಯಿತಾ. ಇನ್ನು ಹೋಗಬೇಕು, ನಾನಿವಾಗ ಹೋಗ್ತಾ ಇರೋದು ಬಸ್ಸಲ್ಲಿ. ನಾನು ಮತ್ತು ನನ್ನ ಮಗಳಿಬ್ಬರೇ ಹೋಗ್ತಾ ಇರೋದು, ಆಟೋದಲ್ಲಿ ಏನು ಹೋಗ್ತಾ ಇಲ್ಲ. ನಮಗೆ ಆಲ್ರೆಡಿ ಬಸ್ ಇರೋದ್ರಿಂದ ನನಗೆ ತುಂಬ ಈಸಿ ಆಗೋದು ಬಸ್ಸಲ್ಲಿ. ಸೊ ಹಾಗಾಗಿ ನಾನು ಬಸ್ಸಲ್ಲಿ ಹೋಗ್ತಾ ಇರೋದು. ಇವತ್ತು ಕೂಡ ನಾನು ಬಂದದ್ದು ಕೂಡ ಹಾಗೇನೆ ಬಸ್ಸಲ್ಲಿ. ಹಸ್ಬೆಂಡ್ ಇದ್ದರೆ ನಾನು ಬೈಕಲ್ಲಿ ಹೋಗೋದು ಬರೋದು ಮಾಡ್ತಿದ್ದೆ. ಇವಾಗ ನಾನು ಒಬ್ಬಳೇ ಆದ್ದರಿಂದ ನಾನು ಬಸ್ಸಲ್ಲೇ ಹೋಗೋದು ಬಸ್ಸಲ್ಲೇ ಬರೋದಾಯ್ತಾ. ನನಗೆ ಅದೇ ಬೆಸ್ಟ್ ಅಂತ ಆಗೋದು, ಅದೇ ನನಗೆ ಕಂಫರ್ಟ್ ಆಗುತ್ತೆ. ತುಂಬ ಜನ ಮತ್ತೆ ಮತ್ತೆ ನನ್ನ ಹತ್ರ ಕೇಳ್ತಾ ಇದ್ದೀರಾ ನಿಮ್ಮ ಊರು ಯಾವುದು ಅಂತ ಹೇಳಿ. ನಾನು ಆಲ್ರೆಡಿ ನನ್ನ ಊರು ಯಾವುದು, ನನ್ನ ಪ್ರೊಫೆಷನ್ ಏನಂತೇಳಿ ನಾನು ಆಲ್ರೆಡಿ ನನ್ನ ಕ್ಯೂ ಎನ್ ಎದಲ್ಲಿ ನಾನು ನಿಮ್ಮ ಜೊತೆಲ್ಲ ಶೇರ್ ಮಾಡಿದ್ದೇನೆ. ಸೊ ನೋಡಿದವ್ರು ನೋಡಿ, ಐ ಕಾರ್ಡಲ್ಲಿ ಲಿಂಕ್ ಹಾಕಿರ್ತೇನೆ ಆಯಿತಾ. ಇವಾಗ ನನ್ನನ್ನು ನೋಡುವಾಗ ನಿಮ್ಮ ನೀವು ಅಂದ್ಕೊಳ್ಬೋದು ಕನ್ನಡಕ್ಕೊಂದು ಹೊಸತ್ತೊಂದು ಹಾಕಿದ್ದಾರೆ ಅಂತ ಹೇಳಿ. ಕನ್ನಡಕ ನಾನು ಲಾಸ್ಟ್ ಟೈಮ್ ಹೇಳಿದಲ್ಲ ಉಸಿರಲ್ಲಿ ತಗೊಂಡದಂತ ಹೇಳಿ, ಇದೇ ಕನ್ನಡಕ ಆಯಿತಾ. ಸೊ ಇವಾಗ ನಾನು ಹಾಕ್ಕೊಂಡಿದ್ದೇನೆ ಈ ಕನ್ನಡಕ. ಇನ್ನು ಕಫ್ ಜೊತೆನೇ ಹಾಕ್ಕೊಂಡಾಯ್ತಾ. ನನಗೆ ಇದೇ ಬೆಸ್ಟ್ ಅಂತ ಆಯಿತು. ಹಾಗಾಗಿ ನಾನು ಹೀಗೆ ಹಾಕ್ಕೊಳ್ತಾ ಇರೋದು. ಇನ್ನು ಹೀಗೇನೆ ಹಾಕ್ಬೇಕಷ್ಟೇ, ಖಾಲಿ ನಾಲ್ಕು ಹಾಕಿದರೆ ತಲೆ ನೋಯ್ತದಲ್ಲ, ಹಾಗಾಗಿ ನಾನು ಈ ಕನ್ನಡಕ ಇಲ್ಲಿ ಯೂಸ್ ಮಾಡ್ತಿದ್ದೇನೆ. ಮತ್ತು ನೀವು ಕೂಡ ಯಾರು ಕೂಡ ಈ ಕನ್ನಡಕ ನೋಡಿಲ್ಲ ಅಂತ ಅಂದ್ಕೊಳ್ ಅಂದ್ಕೊಂಡೆ ನಾನು. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡುವ ಅಂತೇಳಿ, ಯಾರಿಗಾದರೂ ಈ ಕನ್ನಡಕ ಬೇಕು ಅಂತ ಹೇಳಿದ್ರೆ ಈ ಥರದ್ದು ಮಾಡಿಸ್ಬೋದಲ್ಲ. ಮತ್ತು ಈಗಿನ ಹುಡುಗಿರೆಲ್ಲ ಜನ್ರೇಷನ್ ಅವರೆಲ್ಲ ಈ ಥರದ್ದು ದೊಡ್ಡ ಕನ್ನಡಕ ಸೆಲೆಕ್ಟ್ ಮಾಡ್ತೀರಿ, ಇಷ್ಟ ಆಗುತ್ತೆ ಅವರಿಗೆಲ್ರಿಗೂ ಕೂಡ. ಎಲ್ಲರೂ ಬಂದಿದ್ದರು, ಅಕ್ಕಂದಿರೆಲ್ಲ ಬಂದಿದ್ದರು, ಅತ್ ಅಪ್ಪ ಅಮ್ಮ ಎಲ್ಲ ಬಂದಿದ್ದರು, ಎಲ್ಲರೂ ಕೂಡ ಹೋದರು ಅವರವರ ಮನೆಗೆ. ನಾನೊಬ್ಬಳೇ ಇಲ್ಲಿ ಬಾಕಿ, ನಾನಿಲ್ಲಿ ಅಕ್ಕನ ಮನೇಲಿ ಇವಾಗ ಬಾಕಿ ಆಗಿದ್ದೇನೆ. ಇವಾಗ ನಾನು ಅಕ್ಕನ ಮನೆಯಿಂದ ಸೀದಾ ನಾನು ಡೈರೆಕ್ಟ್ ನನ್ನ ಉಪ್ಪಿನ ಅಂಗಡಿಗೆ ನಾನು ಊರಿಗೆ ಹೋಗ್ತಾ ಇರೋದಾಯ್ತಾ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಬರ್ತೇನೆ. ಅಲ್ಲಿ ತನಕ ಬೈ ಬಾಯ್. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂಥ ಆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಅಂತ ಪ್ರೆಸ್ ಮಾಡಿ. ಆಗ ನಾನು ಹಾಕುವಂತೆಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪುತ್ತದೆ. Bye bye.